Yahoo Yahoo.
ನನ್ನ ವತಿಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಐಡಿಯಾ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇಂದು ರಾಜ್ಯಾದ್ಯಂತ ದೀಪಾವಳಿ ಹಬ್ಬ ಬಹಳ ಅದ್ದೂರಿಯಾಗಿ ನಾನಾ ರೀತಿಯಲ್ಲಿ ನಾನಾ ಕಡೆ ಕೂಡ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಕೆಲವು ಕಡೆ ಪೂರ್ವಕಾಲದಿಂದ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಕೂಡ ಮಾಡ್ತಾ ಇದ್ದಾರೆ. ಕೆಲವು ಕಡೆ ಈಗ ಟ್ರೆಂಡ್ ಏನಿದೆ ಆ ರೀತಿ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ದೀಪಾವಳಿ ಹಬ್ಬವನ್ನು ಬಹಳ ಅದ್ದೂರಿಯಾಗಿ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಸಾಲು ಸಾಲಾಗಿ ಅಕ್ಕಪಕ್ಕದಲ್ಲಿ ಎಲ್ಲರೂ ಕೂಡ, ಇಲ್ಲಿ ಜಾತಿ ಭೇದ ಅನ್ನೋದಿಲ್ಲ. ಇಲ್ಲಿ ಸುಮಾರು ವರ್ಷಗಳಿಂದ ಕೂಡ ಈ ಗ್ರಾಮದಲ್ಲಿ ಅಕ್ಕಪಕ್ಕದಲ್ಲೇ ಕೂತ್ಕೊಂಡು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಸೊಗಸಾಗಿ, ಬಹಳ ಸೊಗಸಾಗಿ. ದೊಡ್ಡವರು ಹಿರಿಯರೆಲ್ಲ ಆಚೆ ಕಡೆ ಇರ್ತಾರೆ. ಏನು ಮಹಿಳೆಯರು, ಶ್ರೀಮ ಸ್ತ್ರೀಯರು ಎಲ್ಲರೂ ಏನೇನಿದ್ದಾರೆ ಇವರೆಲ್ಲರೂ ಕೂಡ ದೇವಸ್ಥಾನ ಒಳಗಡೆ ಎಲ್ಲರೂ ಕೂಡ ಸಾಲಾಗಿ ಅಕ್ಕಪಕ್ಕದಲ್ಲಿ ಲೈನ್ ಆಗಿ ಕೂತ್ಕೊಂಡು ದೇವರಿಗೆ ಇವತ್ತು ಏನು ಅವರವರ ಆಚಾರ ವಿಚಾರ ಏನೇನು ಮಾಡಿರ್ತಾರೆ ಎಲ್ಲವನ್ನು ಕೂಡ ಇವತ್ತು ಸಮರ್ಪಣಿಸ್ತಾರೆ. ಅದಲ್ಲದೆ ಕೂಡ ಎಲ್ಲರೂ ಒಂದೇ ದಿನ ಒಂದೇ ಸಮಯಕ್ಕೆ ಕೂಡ ಅಲ್ಲಿ ಕೂತ್ಕೊಂತಾರೆ. ಇದು ಬಹಳ ಗ್ರೇಟ್. ಇದು ಹಳ್ಳಿಗಳಲ್ಲಿ ಕೆಲವು ಕಡೆ ಇಲ್ಲ ಬಿಡಿ, ಈಗೆಲ್ಲ ಒಂದು ಹಳ್ಳಿಗೆ ಮೂರು ರಾಜಕೀಯ ಮಾಡಿ ಕೆಟ್ಟ ಕೆಂಡಳ ಆಗ್ಬಿಟ್ಟಿದೆ. ಎಲ್ಲ ಹಳ್ಳಿಗಳಲ್ಲಿ ಕೂಡ ಹಂಗೆ ಆಗಿದೆ. ಆದರೂ ಕೂಡ ರಾಜಕೀಯ ಬಂದಾಗ ರಾಜಕೀಯ ಮಾಡ್ತಾರೆ, ಹಬ್ಬಗಳು ಬಂದಾಗ ಹಬ್ಬಗಳನ್ನು ಬಹಳ ಸೊಗಸಾಗಿ ಎಲ್ಲರೂ ಒಗ್ಗಟ್ಟಾಗಿ ಮಾಡೋದನ್ನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕೋಲಾರ ಜಿಲ್ಲಾ Mulabagl ತಾಲೂಕಿನ ಆಲಂಗೂರು ಗ್ರಾಮ ಪಂಚಾಯಿತಿಯಲ್ಲಿ ಆಲಂಗೂರು ಗ್ರಾಮ. ಇದು ಆಲಂಗೂರು ಅಂದ್ರೆ ಗೊತ್ತು, ಕೋಲಾರ ಜಿಲ್ಲೆಯಲ್ಲಿ ಆಲಂಗೂರು ಅಂದ್ರೆ ಕೆಲವು ದಿನಗಳಿಂದ ಗೊತ್ತಾಗ್ತಾ ಇಲ್ಲ. ಆವತ್ತು ಏನು ರಾಜಕಾರಣದಲ್ಲಿ ಆಲಂಗೂರು ಶ್ರೀನಿವಾಸ್ ಅವರು ಸದ್ದು ಮಾಡಿದ್ರು, ಆ ಸದ್ದು ಇವತ್ತು ಆಲಂಗೂರು ಅನ್ನೋದು ಹೆಸರಾಗಿದೆ. ಅಂಥ ಗ್ರಾಮದಲ್ಲಿ ಇವತ್ತು ಇಡೀ ಊರೇ ಕೂಡ ಇವತ್ತು ದೇವಾಲಯದಲ್ಲಿ ಬಂದು ಬಹಳ ಅದ್ದೂರಿಯಾಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಏನೇ ಇರಲಿ, ಇದೊಂದು ದೊಡ್ಡ ಸಾಧನೆ ಅಂತ ಕೂಡ ಹೇಳ್ಬೋದು. ಕೆಲವು ಹಳ್ಳಿಗಳಲ್ಲಿ ಹಳ್ಳಿಯ ರಾಜಕೀಯವನ್ನ ಇಟ್ಕೊಂಡು ಆ ಪಾರ್ಟಿ ಈ ಪಾರ್ಟಿ, ಅವನು ಆ ದೇವಸ್ಥಾನಕ್ಕೆ ಹೋಗ್ತಾನೆ, ನಾನು ಈ ದೇವಸ್ಥಾನಕ್ಕೆ ಹೋಗ್ತೀನಿ, ಜಿದ್ದಾಜಿದ್ದಿಯಾಗಿ ಕೂಡ ಇವತ್ತು ಕೂಡ ನರಕವನ್ನು ಅನುಭವಿಸ್ತಕ್ಕಂಥ ಗ್ರಾಮಗಳು ಹಲವಾರು ಕೂಡ ಇದ್ದಾವೆ. ಯಾವುದೋ ಕೆಲವು ರಾಜಕೀಯ ಮಾಡ್ಬೇಕ್ರಿ. ರಾಜಕೀಯ ಬಂದಾಗ ಅವನ ಪಾರ್ಟಿ ಇವನ್ ಪಾರ್ಟಿ ಅವೆಲ್ಲ ಕಾಮನ್. ಚುನಾವಣೆ ಬಂದಾಗ ನೀನು ಬಿಜೆಪಿಗೆ ಹಾಕು, ಕಾಂಗ್ರೆಸ್ಗೆ ಹಾಕು, ಜೆ ಡಿ ಎಸ್ಗೆ ಹಾಕು, ಮತ್ತೊಂದಿಗೆ ಹಾಕು. ಚುನಾವಣೆ ಮುಗಿದ ಮೇಲೆ ಗ್ರಾಮಗಳಲ್ಲಿ ಆಚಾರ ವಿಚಾರ ಎಲ್ಲ ಒಗ್ಗಟ್ಟಾಗಿ ಮಾಡಿದ್ರೆ ಅದಕ್ಕೆ ಆರೋಗ್ಯ ಐಶ್ವರ್ಯ ಸಿಗುತ್ತೆ. ಅದಲ್ಲದೆ ನೀನ ನಾನ ಅಂತ ಜಿದ್ದ ಜಿದ್ದ ಜಿದ್ದಿಯಲ್ಲಿ ಮಾಡಿಕೊಂಡು ಒಬ್ಬರ ಮುಖ ಒಬ್ರು ನೋಡದೆ ಕಚ್ಚಡ ಕಾಂಜಿಗಳ ತರ ಇವತ್ತು ಬದುಕಿರ್ತಕ್ಕಂಥ ಇತಿಹಾಸಗಳಿದೆ. ಏನೇ ಇರಲಿ, ರಾಜ್ಯದಲ್ಲಿ ಪ್ರತಿಯೊಬ್ಬರು ಕೂಡ ಅಷ್ಟೇ ಆಚಾರ ವಿಚಾರ ಬಂದಾಗ, ಹಬ್ಬಗಳು ಊರಹಬ್ಬಗಳು ಬಂದಾಗ ಎಲ್ಲ ಒಗ್ಗಟ್ಟಿಂದ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಬಲನೇ ಬೇರೆ, ಅಲ್ಲಿರ್ತಕ್ಕಂಥ ಜೋಶಿನೇ ಬೇರೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ idea Manju, idea news, Kolar.